ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Mallappa Halyal. ಸ್ನೇಹಿತರೆ, ನಿನ್ನೆ ನಾನು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಒಂದು ಅಂಗನವಾಡಿ ಹತ್ರ ಒಂದು ಸ್ಟಿಕ್ಕರ್ ಅಂಟಿಸಿದ್ರು. ಅದೇನಪ್ಪ ಅಂತ ನಾನು ಹೋಗಿ ಗಮನಿಸಿ ನೋಡಿದೆ. ಅದೇನಂದರೆ, ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಡೆಯಿಂದ ಒಂದು ಸ್ಟಿಕ್ಕರ್ ಅಂಟಿಸಿದ್ದಾರೆ. ಅದು ಏನಂದರೆ, ಈ ಸದ್ಯದ ಪರಿಸ್ಥಿತಿಯಲ್ಲಿ ಕೊರೋನಾ ಆಗಿ ಹೋದ ನಂತರ ಜಿಕಾ ಮತ್ತು ಡೆಂಗ್ಯೂ ವೈರಸ್ ತುಂಬ ಹರಡ್ತಾ ಇದೆ. ಸೊ ಇವು ಸಾವುಗಳನ್ನು ಕೂಡ ತಂದು ಒಡ್ಡಬಹುದು. ಆದ್ದರಿಂದ ಇದನ್ನು ಯಾವ ರೀತಿ ಈ ವೈರಸ್ಗಳನ್ನ, ಡೆಂಗ್ಯೂ ವೈರಸನ್ನು ಯಾವ ರೀತಿ ನಾವು ಅವಾಯ್ಡ್ ಮಾಡಬಹುದು ಅನ್ನೋದನ್ನು ನಾವು ಈ ಒಂದು ಸ್ಟಿಕ್ಕರಲ್ಲಿ ಹೇಳಿದ್ದಾರೆ. ಕೆಲವೊಂದಿಷ್ಟು ನಾನು ನಿಮಗೆ ಹೇಳ್ತೀನಿ, ಬರೀ ಅವು ಅಷ್ಟೇ ಅಂತ ಅಲ್ಲ, ಕೂಡ ಅದ್ರ ಜೊತೆಗೆ ಇವು ಕೂಡ ಮೇನ್ ಆಗಿರ್ತವೆ. ಇವನ್ನ ಸ್ವಲ್ಪ ಗಮನಿಸಿ ಅಂತ ನಾನು ನಿಮಗೆ ಸಲಹೆ ಕೊಡ್ತೀನಿ. ಏನಂದರೆ, ಅವ್ರು ಹೇಳ್ತಿದ್ದಾರೆ, let's keep our homes, schools, college, anganwadi, shops, hospital and public places clean. ಅಂದರೆ ನಮ್ಮ ಮನೆಗಳು, ಶಾಲೆ, ಕಾಲೇಜು, ಅಂಗನವಾಡಿ ಮತ್ತು ಅಂಗಡಿಗಳು, ಹಾಸ್ಪಿಟಲ್ಗಳು ಮತ್ತು ಪಬ್ಲಿಕ್ ಪ್ಲೇಸ್ಗಳನ್ನ ಸ್ವಚ್ಛವಾಗಿಡಿ. ಎಲ್ಲಿ ನೀರು ನಿಲ್ಲದಂತೆ ನೋಡ್ಕೊಳ್ಳಿ, ಗಲೀಜು ಆಗದಂತೆ ನೋಡ್ಕೊಳ್ಳಿ, ಸ್ವಚ್ಛತೆ ಫಸ್ಟ್ ಇರಬೇಕು ಯಾವಾಗಲೂ ಅನ್ನೋದನ್ನು ಈ ಒಂದು BBMP ಅವರು ಹೇಳ್ತಿದ್ದಾರೆ. ಯಾಕಂದರೆ ಅಲ್ಲಿ ಸೊಳ್ಳೆಗಳು ಹುಟ್ಕೊಳ್ತವೆ, ಆ ನಂತರ ಹರಡುತ್ತವೆ ಅನ್ನೋದು ಒಂದು ವಿಚಾರ ಸಲುವಾಗಿದೆ ಅಲ್ಲ. ಸೊ ಇಲ್ಲಿ ಕೆಲವೊಂದು ಮತ್ತೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲಿ ಕಿಟಕಿಗಳಿಗೆ ಮತ್ತು ನಮ್ಮ ಬೆಡ್ ಸುತ್ತ ಸೊಳ್ಳೆ ಪರದೆಯನ್ನು ಯೂಸ್ ಮಾಡಿ. ಅದ್ರ ಜೊತೆಗೆ ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಕಿಟಕಿಗಳನ್ನ ಕ್ಲೋಸ್ ಮಾಡಿ. ಮಕ್ಕಳಿಗೆ ಫುಲ್ ಸ್ಲೀವ್ ಶರ್ಟ್ಗಳು ಮತ್ತು ಪ್ಯಾಂಟ್ಗಳನ್ನು ಹಾಕಿ, ಯಾಕಂದ್ರೆ ಸೊಳ್ಳೆ ಕಚ್ಚೋದ್ರಿಂದ ತಪ್ಪಿಸ್ಕೋಬಹುದು ಅನ್ನೋದು. ಆನಂತರ ಮನೆಯಲ್ಲಿ ಸೊಳ್ಳೆ ಈ ಬತ್ತಿ ಎಲ್ಲ ಬರುತ್ತೆ, ಅದು ಮತ್ತು ಆಯಿಂಟ್ಮೆಂಟ್ ಬರುತ್ತೆ, ನೀವು ಅವನ್ನ ಕೂಡ ಅಪ್ಲೈ ಮಾಡಿದ್ರೆ ಸೊಳ್ಳೆ ಕಚ್ಚಂಗಿಲ್ಲ. ಅದ್ರ ಜೊತೆಗೆ BBMP ಒಂದು ಕಂಟ್ರೋಲ್ ರೂಮ್ ಓಪನ್ ಮಾಡಿದೆ. ಅದರಲ್ಲಿ ಒಂದು ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ, 1533 ಅಂತೇಳಿ. ನೀವು ಅವರಿಗೆ ಕೂಡ ಈ ರೀತಿ ಏನಾದ್ರು ನಿಮಗೆ ಸಿಂಪ್ಟಮ್ಸ್ ಬಂದರೆ, ಡೆಂಗ್ಯೂ ಅಥವಾ ಜಿಕಾ ವೈರಸ್ ಏನೇ ಸಿಂಪ್ಟಮ್ಸ್ ಬಂದರೆ, ಕಂಡು ಬಂದರೆ ನಿಮಗೆ ಈ ಒಂದು BBMP ನಂಬರ್ಗೆ ಕಾಲ್ ಕೂಡ ಮಾಡಿ ಅವರಿಂದ ಸಲಹೆ ಪಡೀರಿ. ಅದು 1533 ಅಂತೇಳಿ. ಯಾಕಂದರೆ ನಮಗೆ ಮೊದಲಂದರೆ ಆದ್ಯತೆ ಆರೋಗ್ಯ. ಆರೋಗ್ಯ ಇದ್ದರೆ ಮಾತ್ರ ನಾವು ಉಳಿದ ಎಲ್ಲವನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯ. ನಾವು ಒಂದು ಕೊರೋನಾ ಟೈಮಲ್ಲಿ ನಾವು ನೋಡಿದ್ವಿ, ಎಷ್ಟೇ ಕೋಟ್ಯಾಧೀಶಿ ಇದಾನಂದ್ರೂ ಕೂಡ ಕೆಲವೊಂದು ಟೈಮ್ ಕೆಲವೊಬ್ಬರನ್ನ ನಾವು ಬದುಕಿಸೋಕೆ ಆಗಿಲ್ಲ. ಆದ್ದರಿಂದ ದುಡ್ಡಿಗಿಂತ ಆರೋಗ್ಯ ಮುಖ್ಯ. ಆ ವೈರಸ್ಸು ಅಥವಾ ರೋಗಾಣು ಬಂದ ನಂತರ ಅದನ್ನು ಕಡಿಮೆ ಮಾಡೋದಕ್ಕಿಂತ ಅದು ಬರದಂತೆ ನಾವು ತಡೆದುಕೊಳ್ಳೋದು ಉತ್ತಮ ಅನ್ನೋದು ನನ್ನ ಒಂದು ಸಲಹೆ. ಸೊ ಆದ್ದರಿಂದ ಈ ಒಂದು ವಿಡಿಯೋನ ತಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಈ ಒಂದು ವೈರಸ್ಗಳಿಂದ ನಾವು ದೂರ ಇರೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ, ಜೈ ಹಿಂದ್.